ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ ಶರದೃತು, ಆಶ್ವೀಜ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಗುರುವಾರವಾಗಿರ್ತಕ್ಕಂಥದ್ದು, ತೃತೀಯ ತಿಥಿ ಮತ್ತು ಭರಣಿ ನಕ್ಷತ್ರ ಈ ದಿವಸ. ಈ ದಿವಸ ಎರಡು ಪ್ರಮುಖವಾದ ವಿಚಾರಗಳನ್ನು ನಾವು ಕಾಣ್ತೀವಿ. ಒಂದು, ಹಾಸನಾಂಬ ದೇವತೆಯ ದರ್ಶನ ಪ್ರಾರಂಭ ಆಗುತ್ತೆ ಈ ದಿವಸ. ಹಾಸನಾಂಬೆ ನಮ್ಮ ಕರ್ನಾಟಕದ ಪ್ರಸಿದ್ಧ ಒಂದು ದೇವಿ ಕ್ಷೇತ್ರ. ಅಲ್ಲಿ ಸಪ್ತಮಾತೃಕೆಯರು ನೆಲೆ ನಿಂತಿದ್ದಾರೆ. ವರ್ಷಕ್ಕೊಮ್ಮೆ ಅದರ ದರ್ಶನ ನಮಗೆ ಉಂಟಾಗುತ್ತೆ. ಅಲ್ಲಿ ಸಪ್ತಮಾತೃಕೆಯರು ವಿಹಾರ ಮಾಡುವಾಗ ಈ ಮಲೆನಾಡಿನ ಸೌಂದರ್ಯವನ್ನು ಸೌಂದರ್ಯಕ್ಕೆ ಮಾರು ಹೋಗಿ ಇಲ್ಲಿ ನೆಲೆ ನಿಂತರು ಅಂತಕ್ಕಂಥ ಒಂದು ಕಥೆ ನಾವು ಕಾಣ್ತೀವಿ. ಅಂತೂ ಸಪ್ತಮಾತೃಕೆಯರ ದರ್ಶನ ಈ ಹಾಸನಾಂಬೆಯ ಸನ್ನಿಧಿಯಲ್ಲಿ ನಾವು ಬಹಳ ವಿಶೇಷವಾದ ಶಕ್ತಿ, ದೀಪ ಹಚ್ಚಿರ್ತಕ್ಕಂಥದ್ದು ವರ್ಷವಾದರೂ ಅದು ನಂದಿ ಹೋಗದೇ ಇರತಕ್ಕಂಥದ್ದನ್ನು ಕಾಣ್ತಕ್ಕಂಥದ್ದು ಒಂದು ಶ್ರದ್ಧೆ, ನಂಬಿಕೆ ನಮ್ಮಲ್ಲಿದೆ. ಅಲ್ಲಿ ದರ್ಶನ ಮಾಡಿದ್ರೆ ಆ ವರ್ಷವಿಡೀ ಯಾವುದೇ ರೀತಿಯ ರೋಗ ರುಜಿನಕ್ಕೆ ತುತ್ತಾಗೋದಿಲ್ಲ ಅಂತಕ್ಕಂಥ ಒಂದು ನಂಬಿಕೆ ಇದೆ. ಅಷ್ಟೇ ಅಲ್ಲ, ಶತ್ರುಗಳ ಬಾಧೆಯಿಂದ ನಾವು ಮುಕ್ತರಾಗ್ತೀವಿ ಅಂತಕ್ಕಂಥ ಒಂದು ನಂಬಿಕೆ ಇದೆ. ಈ ದೃಷ್ಟಿಯಲ್ಲಿ ಹಾಸನಾಂಬೆ ಅಂತಕ್ಕಂಥದ್ದು ನಮ್ಮ ಭಾರತದಲ್ಲೇ ಅಥವಾ ವಿಶ್ವದಲ್ಲೇ ಒಂದು ರೀತಿಯ ವಿಶೇಷ ಕ್ಷೇತ್ರ ಅಂತ ಪರಿಗಣಿಸಲ್ಪಟ್ಟಿದೆ. ಅಂತಹ ಹಾಸನಾಂಬೆಯ ದರ್ಶನ ಪಡಿತಕ್ಕಂಥದ್ದಕ್ಕೆ ಜನ ನಾವು ಪ್ರತಿ ವರ್ಷ ನೋಡ್ತೀವಿ. ಆ ನೂಕುನುಗ್ಗಲು, ಆ ಒಂದು ಇದರಲ್ಲಿ ಎಷ್ಟೋ ಜನ ಪಾಪ ತುಂಬ ವ್ಯಥೆಯನ್ನು ಅನುಭವಿಸ್ತಾರೆ. ಆದರೆ ಇದಕ್ಕೊಂದು ಶಿಸ್ತು ಬೇಕಾಗುತ್ತೆ. ಯಾ ಭಕ್ತಾದಿಗಳಲ್ಲೇ ಶಿಸ್ತನ್ನು ಅವರೇ ಏರ್ಪಡಿಸ್ಕೊಳ್ಬೇಕು. ಒಂದು ಸಂಯಮ, ಒಂದು ಶಿಸ್ತು ಎರಡೂ ಬೇಕಾಗುತ್ತೆ. ದರ್ಶನಕ್ಕೆ ಹಾತೊರೆಯೋದು ನಿಜ, ಅದು ಬೇಕು, ಆ ಶ್ರದ್ಧೆ ಭಕ್ತಿ ಸಹಜ. ಆದ್ದರಿಂದ ಇನ್ನೊಬ್ರಿಗೆ ತೊಂದರೆ ಮಾಡೋದ್ರಿಂದ ಇನ್ನು ತೊಂದರೆ ಆಗ್ತಾಯಿದ್ರೆ ದರ್ಶನ ಮಾಡಿ ವ್ಯರ್ಥ ಆಗುತ್ತೆ. ಹೀಗಾಗಿ ಹೋಗುವಾಗ ಕನಿಷ್ಠ ಪ್ರಮಾಣದ ಸಂಯಮವನ್ನು ಅಳವಡಿಸ್ಕೊಂಡು ದರ್ಶನ ಮಾಡೋದು ತುಂಬ ಒಳ್ಳೆಯದು ಅಂತ ನೀವು ಅರ್ಥ ಅರ್ಥ ಮಾಡ್ಕೋಬೇಕು ಪ್ರತಿಯೊಬ್ಬರು ಕೂಡ. ಇನ್ನು ಈ ದಿವಸ ಕನ್ಯಾ ರಾಶಿಗೆ ಶುಕ್ರನ ಪ್ರವೇಶವಾಗುತ್ತೆ. ಕನ್ಯಾ ರಾಶಿ ಅಂತಕ್ಕಂಥದ್ದು ಶುಕ್ರನ ನೀಚ ಸ್ಥಾನ. ನೀಚ ಸ್ಥಾನದಲ್ಲಿ ಗ್ರಹಗಳಿಗೆ ಬಲವಿರೋದಿಲ್ಲ. ಅಲ್ಲಿ ಶಾಸ್ತ್ರದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಉಚ್ಚ ತ್ರಿಕೋಣ ಸ್ವ ಸುಹೃತ್ ಶತ್ರು ಗೃಹಾರ್ಕಗೈಹಿ ಶುಭಾಹ ಸಂಪೂರ್ಣ ಪಾದೋನ ದಳ ಪದ್ಮ ದಳಪಾದ ನಿಷ್ಫಲ ಅಂತ. ಏನು ಇದರ ಅರ್ಥ ಅಂತಂದರೆ, ಗ್ರಹಗಳು ಉಚ್ಚ ಸ್ಥಾನದಲ್ಲಿದ್ದಾಗ ಸಂಪೂರ್ಣ ಫಲವನ್ನು ಕೊಡುತ್ತೆ. ಮೂಲ ತ್ರಿಕೋಣ ಸ್ಥಾನದಲ್ಲಿದ್ದಾಗ ಪಾದೋನ ಮುಕ್ಕಾಲು ಭಾಗವನ್ನು ತಂದುಕೊಡುತ್ತೆ. ಸ್ವಕ್ಷೇತ್ರದಲ್ಲಿದ್ದಾಗ ಪಾ ದಳ ಅಂದರೆ ಅರ್ಧ ಫಲವನ್ನು ತಂದುಕೊಡುತ್ತೆ. ಸೌಹೃತ್ ಮಿತ್ರಕ್ಷೇತ್ರದಲ್ಲಿದ್ದಾಗ ಕಾಲು ಭಾಗದ ಫಲವನ್ನು ತಂದುಕೊಡುತ್ತೆ.
ಮತ್ತು ಈ ಶತ್ರು ಮತ್ತು ನೀಚ ರಾಶಿಯಲ್ಲಿದ್ದಂಥ ಗ್ರಹಗಳು ನಿಷ್ಫಲ, ಫಲವನ್ನೇ ಇಳಿದ ಹಾಗೆ ಮಾಡಿಬಿಡುತ್ತವೆ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾರೆ. ನೀಚ ರಾಶಿಯಲ್ಲಿರ್ತವೆ, ಅಲ್ಲಿ ಇನ್ನೂ ಇನ್ನೂ ಎರಡು ಎರಡು ಮೂರು ಮಾತುಗಳಿದ್ದಾವೆ. ಏನು ನೀಚಾರಿ ಷಷ್ಟ ವ್ಯಯಸಂಶ್ರಿತಾ ಹಿ ಶುಭಾಃ ಪ್ರಯಚ್ಯಂತ್ಯ ಅಶುಭಾನಿ ಸರ್ವೇ ಅಂತಕ್ಕಂಥದ್ದು ಒಂದು ಮಾತು. ಮತ್ತು ನೀಚ ಸ್ಥಾನ ಅಂತಕ್ಕಂಥ ಸಹಜವಾಗಿ ಗ್ರಹಗಳಿಗೆ ಒಂದು ದುಸ್ಥಾನ, ಅದು ಕೂಡ ಒಂದು ದುರ್ಬಲ ಸ್ಥಾನ. ಇಂಥ ಸ್ಥಾನಕ್ಕೆ ಶುಕ್ರನು ಬಂದಾಗ ಶುಕ್ರನ ಕಾರಣೀಕರ್ತವಾಗಿರತಕ್ಕಂಥವು ಯಾವ್ಯಾವುದೋ ಸಂಪತ್ತು, ವಾಹನ, ವಸ್ತ್ರ, ವೈಢೂರ್ಯ, ಸು ಏನು ಭಾರ್ಯ ಅಂದರೆ ಹೆಂಡತಿಗೆ ಸಂಬಂಧಿಸಿರ್ತಕ್ಕಂಥ, ಹೆಂಡತಿಗಾದರೆ ಗಂಡನಿಗೆ ಸಂಬಂಧಿಸಿರ್ತಕ್ಕಂಥದ್ದು ಅಂಥದ್ದು ಅಂಥ ಸೌಖ್ಯಗಳು, ನಂತರದಲ್ಲಿ ಪ್ರಯಾಣ, ವಾಹನ, ವಸ್ತ್ರ, ಸುಗಂಧ, ಪರಿಮಳ ಎಲ್ಲ ಈ ರೀತಿಯ ಎಲ್ಲ ಬಗೆಯ ಇವುಗಳಲ್ಲೂ ಶುಕ್ರನ ನೆಲೆ ಇದೆ, ಸ್ಥಾನವಿದೆ. ಅದನ್ನೆಲ್ಲ ಇಲ್ಲವಾಗಿಸ್ಬಿಡ್ತಾನೆ. ಮುಖ್ಯವಾಗಿ ಗುಹ್ಯ ರೋಗಗಳನ್ನು ತಂದುಕೊಟ್ಬಿಡ್ತಾನೆ. ಗುಹ್ಯಾಮಯ ಅಂತ ಹೇಳುತ್ತೆ. ಆ ರೀತಿಯ ಒಂದು ತೊಂದರೆಗಳನ್ನು, ರೋಗ ಬಾಧೆಯನ್ನು ತಂದುಕೊಡ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿರ್ತದೆ. ಅಂತೂ ಶುಕ್ರ ಅಂತಂದರೆ ಸೌಂದರ್ಯ ಹಾಗೂ ಸುಖದ ಪ್ರತಿನಿಧಿ, ಅವೆರಡನ್ನೂ ಇಲ್ಲವಾಗಿಸ್ಬಿಡ್ತಾನೆ ಶುಕ್ರ. ಅವನು ದುರ್ಬಲನಾಗಿದ್ದಾಗ ಹೀಗೆ ಎಂಥ ಶ್ರೀಮಂತರು ಕೂಡ ಒಳ್ಳೆ ಹೈಫೈ ಕಾರಲ್ಲಿ ಹೋಗ್ತಾ ಇದ್ದಂಥವ್ರಿಗೂ ಕೂಡ ಕಾರ್ ಸಮಸ್ಯೆ ಆಗ್ತಕ್ಕಂಥದ್ದು, ಅಥವಾ ಇನ್ಯಾವುದೋ ಒಂದು ದುರ್ಬಲವಾದ ವಾಹನದಲ್ಲಿ ಹೋಗಬೇಕಾದ ಪರಿಸ್ಥಿತಿ ಬರ್ತಕ್ಕಂಥದ್ದು. ಎಂಥ ಒಳ್ಳೆ ಬಟ್ಟೆ ಹಾಕ್ಕೊಂಡು ಮೆರಿತಾ ಇದ್ದಂಥವನಿಗೂ ಒಂದು ಹಳೆ ಬಟ್ಟೆಯನ್ನು ಹಾಕ್ಕೊಳ್ಬೇಕಾದ ಪರಿಸ್ಥಿತಿ ಬಂದುಬಿಡ್ತಕ್ಕಂಥದ್ದು. ಎಂಥ ಮನೆಯಲ್ಲಿದ್ದ ಒಳ್ಳೆ ಮನೆಯಲ್ಲಿದ್ದಂಥವನಿಗೂ ಒಂದು ರಿಪೇರಿ ಕೆಲಸ ಬಂದುಬಿಡ್ತಕ್ಕಂಥದ್ದು. ಒಂದು ಡ್ರೈನೇಜ್ ಕಟ್ಕೊಂಡ್ರೆ ಸಾಕಲ್ವಾ, ಪ್ರಾಣಕ್ಕೆ ಬಂದುಬಿಡುತ್ತೆ. ಹೀಗಾಗ್ಬಿಡೋ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇದು ಶುಕ್ರನ ಒಂದು ಪ್ರಭಾವ, ಅಂದರೆ ದುರ್ಬಲನಾಗಿದ್ದಾಗ ಅವನು ಕೊಡ್ತಕ್ಕಂಥ ಫಲಗಳು. ಹೀಗಾಗಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಇದು ಯಾವ್ಯಾವ ರಾಶಿಯರು ಅನ್ನೋದನ್ನು ನಾವು ಆಮೇಲೆ ನೋಡೋಣ. ಅಂತೂ ಈ ಈ ದಿವಸದಲ್ಲಿ ಒಂದು ಹಾಸನಾಂಬ ದರ್ಶನ ಹಾಗೂ ಶುಕ್ರನ ಕನ್ಯಾ ಸಂಕ್ರಮಣ ಇವುಗಳನ್ನು ನಾವು ನೋಡ್ತಾ ಇದ್ದೀವಿ. ಈ ಎಚ್ಚರಿಕೆಯನ್ನು ಇಟ್ಟುಕೊಂಡು ನಾವು ಮುಂದೆ ನಮ್ಮ ಬದುಕಿನ ದಾರಿಯನ್ನು ಹೆಜ್ಜೆ ಇಡಬೇಕಾಗತ್ತೆ, ಶುಕ್ರನ ಫಲಗಳನ್ನು ಗಮನದಲ್ಲಿಟ್ಟುಕೊಂಡು. ಅಂತೂ ಈ ದಿವಸ ಶುಕ್ರನ ಪ್ರೀತ್ಯರ್ಥವಾಗಿ ಏನಪ್ಪ ಮಾಡಬಹುದು ಅಂತಂದರೆ, ಶುಕ್ರನಿಗೆ ತುಪ್ಪ ದಾನವನ್ನು ಹೇಳಿದೆ. ಹೀಗಾಗಿ ಅವನ ಮಹಾಲಕ್ಷ್ಮಿ ಸನ್ನಿಧಾನಕ್ಕೆ ತುಪ್ಪ ದಾನ ಮಾಡಿದ್ರೆ ಬಹಳ ವಿಶೇಷವಾದ ಫಲ ಸಿಗುತ್ತೆ. ಅವರೇ ಧಾನ್ಯ, ಬಿಳಿ ವಸ್ತ್ರ ಇವುಗಳನ್ನೆಲ್ಲ ದಾನ ಕೊಟ್ಟರೆ ತುಂಬ ಚೆನ್ನಾಗಿರ್ತದೆ. ಪ್ರಯತ್ನ ಮಾಡಿ.
ಇದು Asianet news network ಪ್ರಸ್ತುತಿ.